ಒಂದು ಎಚ್ಚರಿಕೆ ಕೊಡ್ತಾ ಇದ್ವಿ ಸರ್ಕಾರಕ್ಕೆ, ಒಂದು ತಿಂಗಳೊಳಗೆ ನೀವು ಏನಾದರೂ ಇದನ್ನು ಇಂಪ್ಲಿಮೆಂಟ್ ಮಾಡದೆ ಹೋದರೆ ಬಹುಶಃ ನಿಮ್ಗೆ ಗೊತ್ತಿದೆ, 2022ರಲ್ಲಿ 111 ದಿನಗಳ ಹೋರಾಟ ಯಾವ ರೀತಿ ಈ Bengaluru ಲ್ಲಿ ನಡೀತು, ರಾಜ್ಯ ಮಟ್ಟದಲ್ಲಿ ನಡೀತು ಅಂತ ನಿಮ್ಗೆ ಗೊತ್ತಿದೆ. ನಮಗೆ ಇನ್ನೂ ಅದಕ್ಕಿಂತ ದುಪ್ಪಟ್ಟು ಮಾಡ್ತೀವಿ.
ಇದುವರೆಗೂ ಒಂದು TP member, ZP member, ಒಂದು ತಾಲೂಕು, ಒಂದು ಪಂಚಾಯಿತಿ ಅಧ್ಯಕ್ಷರು ಸಹ ಆಗದೇ ಇರತಕ್ಕಂಥವ್ರು ಅಲೆಮಾರಿಗಳಿದ್ದಾರೆ.
ಅಸ್ಪೃಶ್ಯ ಜನಾಂಗದವರು ಯಾರು ನಮ್ಮ ಕೈ ಜೋಡಿಸ್ತಾ ಇಲ್ಲ. ಅವರನ್ನ ಸೇರಿಸ್ಕೊಳ್ಳುವಾಗ, SC ಜನಾಂಗಕ್ಕೆ ಸೇರಿಸ್ಕೊಳ್ಳುವಾಗ ನಾವು ಯಾವತ್ತೂ ಅವ್ರನ್ನ ಅಪೋಸ್ ಮಾಡಿಲ್ಲ. ಇವತ್ತು ಯಾಕೆ ನಮ್ಗೆ ಅವ್ರ ಕೈ ಜೋಡಿಸ್ತಾ ಇಲ್ಲ ಅನ್ನೋದು ನಮ್ದು ಒಂದು ಪ್ರಶ್ನೆ ಇದೆ.
ಇವತ್ತಿನ ಕಾರ್ಯಕ್ರಮ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಬೇಕು. ಅದು ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಪರವಾಗಿ ಬಂದಿರೋದ್ರಿಂದ, ರಾಜ್ಯ ಸರ್ಕಾರಗಳಿಗೆ ಅಧಿಕಾರಿ ಇದೆ ಅಂತ ಹೇಳಿರೋದ್ರಿಂದ ಈಗಿನ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಭಾಳ ಜವಾಬ್ದಾರಿ ಇದೆ. ಇಷ್ಟು ದಿವಸ ನಮಗೆ ಯಾವ ಇ ವಿ ಚಿನ್ನಯ್ಯ ಅವರು ಜಡ್ಜ್ಮೆಂಟ್ ಅಡ್ಡ ಇದೆ, ಮಾಡೋಕ್ಕೆ ಬರಲ್ಲ ಅಂತಿದ್ರು. ಈಗ ಇ ವಿ ಚಿನ್ನಯ್ಯ ಜಡ್ಜ್ಮೆಂಟ್ ತಪ್ಪಿದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಮತ್ತು ಸಿದ್ದರಾಮಯ್ಯ ಅವರೇ ಮರುದಿವಸ ನಾವು ಇದನ್ನು ಮಾಡ್ತೀವಿ ಸಂಧಾನಗಳ ಮುಖಾಂತರ, ಅದೇನು ಮತ್ತು ಎಲ್ಲರ ಜೊತೆಗೆ ಮಾತಾಡ್ಕೊಂಡು ಅವು ನಡೆಯಂಗಿಲ್ಲ. ಅವು ಸಂಧಾನಗಳಂತಂದರೆ ನಿಮ್ಗೆ ಬೇಡ ಅಂತಾರೆ ಎಲ್ಲರೂ. ಸುಪ್ರೀಂ ಕೋರ್ಟ್ದು that is the binding, supreme ಕೋರ್ಟ್ಗೆ ಒಂದು ಬೈಂಡಿಂಗ್ ಕ್ಯಾರೆಕ್ಟರ್ ಇದೆ, ಅದು ನಿಮ್ಮ ಮೇಲೆ ಬೈಂಡಿಂಗ್ ಇದೆ. ನಾನು ಅವ್ರನ್ನ ಕೇಳಿ ಮಾಡ್ತೀನಿ, ಇವ್ರನ್ನ ಕೇಳಿ ಮಾಡ್ತೀನಿ ಅಂತಂತಿಲ್ಲ ಅದ್ರಾಗ. ಮತ್ತು ಇನ್ನೂ ಕೆಲವರು ಈಗಾಗಲೇ ನಿಮಗೆ ನಿಮ್ಮ ಬಾಯಿ ಮುಚ್ಚಿಸ್ಲಿಕ್ಕೆ ನಿಮ್ಮ ಜೊತೆಗಿರ್ತಕ್ಕಂಥವ್ರೆ ಡಾಟಾ ಇಲ್ಲ, ಸದಾಶಿವ ಆಯೋಗ ಇಲ್ಲ, ಮತ್ತು ನಿಮ್ಗೆ ಜನಸಂಖ್ಯೆ ಇಲ್ಲ, ಇವೆಲ್ಲ ಮಾತಾಡಿದ್ದಾರೆ, ನಮಗೆ ನಮ್ಮ ಗಮನಕ್ಕಿವೆ. ಆದರೆ ಜೆ.ಸಿ. ಮಾಧುಸ್ವಾಮಿ ಅವರ ರಿಪೋರ್ಟ್ನಲ್ಲಿ ಪ್ಯಾರಾ 3ರಲ್ಲಿ ಎ.ಜೆ. ಸದಾಶಿವ ಕಮಿಷನ್ನಲ್ಲಿ ಚರ್ಚಿಸಲಾದ ವಿವಾದಾಂಶಗಳನ್ನು ಎಲ್ಲದನ್ನು ಕೂಡ ನಾವು ರೆಕಮೆಂಡ್ ಮಾಡಿ ಅಂತಲೇ ಅದ್ರಾಗ ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾರೆ. ಮತ್ತಿನ್ನೇನು ಬೇಕು ನಿಮಗೆ ಅಂದರೆ ದತ್ತಾಂಶಗಳನ್ನೆಲ್ಲ ಕೂಡ ನೀವು ಸ್ವೀಕಾರ ಮಾಡಿರಿ, ರೆಕಮೆಂಡೇಶನ್ಸ್ ಸದಾಶಿವ ರೆಕಮೆಂಡೇಶನ್ಸನ್ನು ನೀವು ತಿರಸ್ಕರಿಸಿದ್ರಿ. ಓಕೆ, ದತ್ತಾಂಶಗಳು ಯೂಸ್ ಮಾಡ್ಕೊಳ್ರಲ್ಲ, ಮತ್ತೊಂದು ದತ್ತಾಂಶಗಳಿಗೆ ಮತ್ತೊಂದು ಸೆನ್ಸಸ್ಗೆ ಏನು ಅಗತ್ಯ ಇಲ್ಲ. ಇವೆಲ್ಲ ಒಂದು ವೇಳೆ ನೀವು ಆ ರೀತಿಗೆ ಮಾತಾಡಿದ್ರೆ ಅವೆಲ್ಲ ಕುಂಟು ನೆಪಗಳಾಗ್ತಾವೆ ಅಷ್ಟೇ. ಒಂದು ಎಚ್ಚರಿಕೆ ಕೊಡ್ತಾ ಇದ್ವಿ ಸರ್ಕಾರಕ್ಕೆ, ಒಂದು ತಿಂಗಳೊಳಗೆ ನೀವು ಏನಾದರೂ ಇದನ್ನು ಇಂಪ್ಲಿಮೆಂಟ್ ಮಾಡದೆ ಹೋದರೆ ಬಹುಶಃ ನಿಮ್ಗೆ ಗೊತ್ತಿದೆ, 2022ರಲ್ಲಿ 111 ದಿನಗಳ ಹೋರಾಟ ಯಾವ ರೀತಿ ಈ Bengaluru ಲ್ಲಿ ನಡೀತು, ರಾಜ್ಯ ಮಟ್ಟದಲ್ಲಿ ನಡೀತು ಅಂತ ನಿಮ್ಗೆ ಗೊತ್ತಿದೆ. ನಮಗೆ ಇನ್ನೂ ಅದಕ್ಕಿಂತ ದುಪ್ಪಟ್ಟು ಮಾಡ್ತೀವಿ, ಅದರಷ್ಟು ಇನ್ನೂ 5 ಪಟ್ಟು 10 ಪಟ್ಟು ಹೆಚ್ಚಿಗೆ ಮಾಡ್ತಕ್ಕಂಥದ್ದು ಶಕ್ತಿ ಇದೆ ಈ ಸಮುದಾಯಗಳಿಗೆ. ನೀವು ಬೇಗ ನಮ್ಮ ಮೆಮೊರಂಡಮ್ ತಗೊಂಡು ಇವತ್ತು ಬೇಗ ನೀವು ಒಂದು ಕ್ರಮ ಕೈಗೊಳ್ಳ್ರಿ, ಅದನ್ನು ಇಂಪ್ಲಿಮೆಂಟ್ ಮಾಡ್ರಿ ಅಂತ ಒತ್ತಾಯಿಸ್ತಾ ಇದ್ದೀವಿ.
ಈ ಅಲೆಮಾರಿ ಸುಡುಗಾಡಿಸಿದ್ದ ಸಮುದಾಯ ಅನ್ನೋದು ಅತ್ಯಂತ ನಿಷ್ಕೃಷ್ಟವಾಗಿ ಬದುಕ್ತಕ್ಕಂಥ ಸಮುದಾಯ. ಇದೇ ರೀತಿ ಬದುಕ್ತಿರ್ತಕ್ಕಂಥ 49 ಸಮುದಾಯಗಳು ಇವಾಗ ಈ ಒಳ ಮೀಸಲಾತಿ ಹೋರಾಟದಲ್ಲಿ ಮಾರಪ್ಪ ಸರ್ ಜೊತೆಯಲ್ಲಿ ನಾವು ಅವ್ರಿಗೆ ಕೈ ಜೋಡಿಸಿ ನಮಗೆ ನ್ಯಾಯ, ನಮಗೂ ಒಳ ಮೀಸಲಾತಿ ಬೇಕು ಅಂತೇಳಿ ಕೇಳ್ತಾ ಇದ್ದೀವಿ. ಈ ಅಲೆಮಾರಿಗಳು ಈಗಲೂ ಸಹ ಸಾಹೇಬ್ರು ಹೇಳ್ದಂಗೆ ಒಂದು ಎಜುಕೇಷನಲ್ಲಿ ಮತ್ತು ಸೋಷಿಯಲ್ಲು, ಸಾಮಾಜಿಕವಾಗಿ ಎಲ್ಲ ರೀತಿಯಲ್ಲೂ ಭಾಳ ಅತ್ಯಂತ ಹೀನಾಯವಾಗಿ ಬದುಕ್ತಿರ್ತಕ್ಕಂಥವ್ರು ಮತ್ತು ಎಜುಕೇಷನಲ್ಲಿ ಬ್ಯಾಕ್ವರ್ಡ್ ಇರ್ತಕ್ಕಂಥವ್ರು ನಮ್ಮ ಅಲೆಮಾರಿ ಸಮುದಾಯಗಳು. ಈ ಅಲೆಮಾರಿ ಸಮುದಾಯಗಳು ಮಸಾಣ ಮತ್ತು ರೋಡ್ ಸೈಡು, ಬೀದಿ ಸೈಡು ನಿಮಗೆಲ್ಲ ಭಿಕ್ಷೆ ಬೇಡ್ತಾ ಸರ್ಕಲ್ಗಳಲ್ಲಿ ಎಲ್ಲ ಕಡೆ ಸಿಗ್ತಾರೆ. ಇವರೆಲ್ಲ ಅಲೆಮಾರಿಗಳೇ. ಒಂದೂರಿಂದ ಇನ್ನೊಂದು ಊರಿಗೆ ಹೋಗಿ ಪ್ಲಾಸ್ಟಿಕ್ ವ್ಯಾಪಾರ, ಕೂದಲು, ಈ ಥರ ಎಲ್ಲ ವ್ಯಾಪಾರಗಳು ಮಾಡ್ತಕ್ಕಂಥ ಜೀವನ ಮಾಡೋರು ಅಲೆಮಾರಿಗಳು. ಈ ಅಲೆಮಾರಿಗಳಿಗೆ ಒಂದು ಬೆಳಕು ತೋರ್ಸೋಕ್ಕೋಸ್ಕರ ನಮ್ಮ ಒಳ ಮೀಸಲಾತಿ ಹೋರಾಟದ ಸಮಿತಿ ಜೊತೆಯಲ್ಲಿ ನಾವು ಸೇರ್ಕೊಂಡು 49 ಕಮ್ಯುನಿಟಿಗಳು ಈಗ ಇದ್ರ ಜೊತೆಲಿ ಇದೀವಿ ನಾವಿವಾಗ. ಇವರು ನಮಗೇನೀಗ ಸದಾಶಿವ ಆಯೋಗ ಒಂದು ಮಾಡಿದ್ದಾರೆ, ಆ ಸದಾಶಿವ ಆಯೋಗದಲ್ಲಿ 1% ಅಂತ ನಮ್ಮ ಅಲೆಮಾರಿಗಳಿಗೆ ಒಂದು ಮಾನದಂಡ ಕೊಟ್ಟಿದ್ದಾರೆ. ಜೆ.ಸಿ. ಮಾಧುಸ್ವಾಮಿ ಅವರು BJP government ಇದ್ದಾಗ ಅಲ್ಲ, ಇದರಲ್ಲಿ ಆಯೋಗದಲ್ಲಿ. ಈಗ ನಮ್ಮ BJP government ಬಂದು 89 ಸಮುದಾಯಗಳನ್ನು ತಗೊಂಡೋಗಿ ಅಲ್ಲಿ ಅಲೆಮಾರಿಗಳಿಗೆ 1% ಅಂತ ಮಾಡಿದೆ. ಇದು ಅತ್ಯಂತ ನೋವಿನ ಸಂಗತಿ ಮತ್ತು ಇದು ತಪ್ಪು. ಈ 89 ಜಾತಿಗಳಲ್ಲಿ ಅಲೆಮಾರಿಗಳು ಈಗಾಗಲೇ 40 ಲಕ್ಷ ಜನಸಂಖ್ಯೆ ಇದೆ ಕರ್ನಾಟಕದಲ್ಲಿ. ಸಾರ್ ಹೇಳ್ದಂಗೆ ಇದುವರೆಗೂ ಒಂದು TP member, ZP member, ಒಂದು ತಾಲೂಕು, ಒಂದು ಪಂಚಾಯಿತಿ ಅಧ್ಯಕ್ಷರು ಸಹ ಆಗದೇ ಇರತಕ್ಕಂಥವ್ರು ಅಲೆಮಾರಿಗಳಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮಗೆ 77 ವರ್ಷ ಆದರೂ ಸಹ ನ್ಯಾಯಯುತವಾಗಿ ಇದುವರೆಗೂ ಸರ್ಕಾರ ನಮ್ಮನ್ನು ನಡೆಸ್ಕೊಂಡಿಲ್ಲ ಮತ್ತು ಅವರಿಗೆ ಮನೆಗಳಿಲ್ಲ.
ಒಳ ಮೀಸಲಾತಿ ಹೋರಾಟ ಈಗೇನು 30-40 ವರ್ಷದಿಂದ ನಡೀತಾ ಇದೆ. ಸುಮಾರು ಒಂದು 10-15 ವರ್ಷಗಳಿಂದ ನಾನು ಸಹ ಇದು ಒಳ ಮೀಸಲಾತಿ ಹೋರಾಟದ ಒಂದು ಭಾಗವಾಗಿ ಭಾಗವಹಿಸಿದ್ದೀನಿ. ಈಗ ಒಳ ಮೀಸಲಾತಿ ಹೋರಾಟದಲ್ಲಿ ಈಗ 15% ಅಂತ ಏನು ಹೇಳ್ತಾರೆ, ಸ್ಪೃಶ್ಯ ಮತ್ತೆ ಅಸ್ಪೃಶ್ಯ ಜನಾಂಗದವರು ಇದ್ದಾರೆ. ಆ ಸ್ಪೃಶ್ಯ ಜನಾಂಗದವರು SC ಕೋಟದಲ್ಲಿ ಅವರು ಸಹ ಇದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಹೋರಾಟದ ಭಾಗವಾಗಿ ನಮ್ಮ ಜೊತೆನಲ್ಲಿ ನಿಂತಿಲ್ಲ. ಆ ಸ್ಪೃಶ್ಯ ಜನಾಂಗದವರು ಯಾರು ನಮ್ಮ ಕೈ ಜೋಡಿಸ್ತಾ ಇಲ್ಲ. ಈಗ ನಾವು ಅಸ್ಪೃಶ್ಯ ಜನ ಇದ್ದೀವಿ, ನಾವು SCನಲ್ಲಿ ಅಸ್ಪೃಶ್ಯ ಜನರಿದ್ದೀವಿ. ಅಸ್ಪೃಶ್ಯ ಜನರು ಅವ್ರನ್ನ ಸೇರಿಸ್ಕೊಳ್ಳುವಾಗ, SC ಜನಾಂಗಕ್ಕೆ ಸೇರಿಸ್ಕೊಳ್ಳುವಾಗ ನಾವು ಯಾವತ್ತೂ ಅವ್ರನ್ನ ಅಪೋಸ್ ಮಾಡಿಲ್ಲ. ಇವತ್ತು ಯಾಕೆ ನಮ್ಗೆ ಅವ್ರ ಕೈ ಜೋಡಿಸ್ತಾ ಇಲ್ಲ ಅನ್ನೋದು ನಮ್ದು ಒಂದು ಪ್ರಶ್ನೆ ಇದೆ. ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಏನಾಗಿದೆ, ಸುಪ್ರೀಂ ಕೋರ್ಟ್ ಆರ್ಡರ್ ಈಗ ಆಲ್ರೆಡಿ ಸ್ಟೇಟ್ ಗೌರ್ಮೆಂಟ್ಗೆ ಬಿಟ್ಟಿದೆ ಅಂತ ಹೇಳಿದಾರಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ಕಾರ ಅಹಿಂದ ಸರ್ಕಾರ ಅಂತ ಹೇಳ್ತಾರೆ, ಸಮ ಸಮಾಜದ ಕನಸು ಕಟ್ಕೊಂಡಿರೋರು, ದಲಿತ ಪರ ತಳ ಸಮುದಾಯದ ಜನರು ಅಂತ ಏನು ಹೇಳ್ತಾ ಇದ್ದಾರೆ. ಈಗ ಆ ತಳ ಸಮುದಾಯದ ಜನರಿಗೆ ನ್ಯಾಯ ಕೊಡಿಸ್ಬೇಕಂತ ಒಂದು ನಿಟ್ಟಿನಲ್ಲಿ ಒಂದು ಗಟ್ಟಿ ನಿರ್ಧಾರ ತಗೊಂಡು ಸಿದ್ದರಾಮಯ್ಯ ಸರ್ಕಾರದವರು ಒಂದು ನಿರ್ಧಾರ ತಗೊಂಡು ಇದನ್ನು ಮಾಡಿದ್ರೆ ಖಂಡಿತವಾಗ್ಲೂ ಇದಕ್ಕೆ ಜಯ ಸಿಗುತ್ತೆ ಮತ್ತು ಇತಿಹಾಸದ ಪುಟಗಳಲ್ಲಿ ಸಿದ್ದರಾಮಯ್ಯ ಅವರದ್ದು ಒಂದು ಹೆಸರು ದಾಖಲೆಯಾಗಿ ಉಳಿತೈತೆ ಅಂತ ಅಂದ್ಬಿಟ್ಟು ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.